ನಮ್ಮ ಐವರ್ನಾಡಿನ ಪ್ರತಾಪ ಪ್ರೊ ಕಬಡ್ಡಿಯನ್ನು ಪ್ರತಿನಿಧಿಸಿದಂತಹ ನಮ್ಮ ಐವರ್ನಾಡಿನ ಹೆಮ್ಮೆಯ ಪ್ರತಿಭೆ ಮಿಸ್ಟರ್ ಸಚಿನ್ ಪ್ರತಾಪ್.
ಸುಣ್ಣ ಮತ್ತು ನೀರು ವ್ಯವಸ್ಥೆ ಎಲ್ಲ ಮಾಡ್ತಿದ್ವಿ. ಕೋರ್ಟಲ್ಲಿ ಸುಣ್ಣ ಬಳ್ದು ಇದನ್ನ ಕ್ಲೀನ್ ಮಾಡ್ತಿರೋ ವ್ಯವಸ್ಥೆ ಮಾಡ್ತಿದ್ವಿ. ಕಬಡ್ಡಿ ಮೊದಲು ಅಂದರೆ ಆಸಕ್ತಿ ಇತ್ತು, ಬಟ್ ಖೋಖೋದಲ್ಲೇ ಆಡ್ತಿದ್ದಿದ್ದು. ಇವಾಗ ಕಬಡ್ಡಿಯಲ್ಲಿ ಜಾಬ್ ಆಗಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದೆ. ಅಂದರೆ ಅವಾಗೆಲ್ಲ ಒಂದು ಟೂರ್ನಮೆಂಟ್ಗೆ ಹೋಗೋಕ್ಕೂ ಕಾಸಿರಲಿಲ್ಲ. ಮ್ಯಾಚಿಗೆ ಹೋಗ್ತಿದ್ವಿ, ಮ್ಯಾಚಿಗೆ ಗೆದ್ದರೆ ಮಾತ್ರ ರಿಟರ್ನ್ ಬರೋಕ್ಕೆ ಅಮೌಂಟ್ ಇರ್ತಿತ್ತು.
ಆತ್ಮೀಯ ವೀಕ್ಷಕರೇ ನಮಸ್ತೆ. ಐವರ್ನಾಡಿನಲ್ಲಿ ನಡೀತಾ ಇರುವಂತಹ ಅಂತಾರಾಜ್ಯ ಕಬಡ್ಡಿ ಪಂದ್ಯಾಟದಲ್ಲಿದ್ದೇವೆ. 12 ವರ್ಷಗಳ ಹಿಂದೆ ಇಲ್ಲಿ ಕಬಡ್ಡಿ ಪಂದ್ಯಾಟ ನಡೆಯುವ ವೇಳೆ ಈ ಅಂಗಣಕ್ಕೆ ಸುಣ್ಣ ಬಣ್ಣ ಹಚ್ಚುತ್ತಾ ಇರುವಂಥ ಒಬ್ಬ ಹುಡುಗ ಇವತ್ತು ಸ್ಟಾರ್ ಆಟಗಾರರಾಗಿದ್ದಾರೆ. ಪ್ರೊ ಕಬಡ್ಡಿಯಲ್ಲಿ ಆಡಿದಂಥ ಕೀರ್ತಿಗೆ ಭಾಜನರಾಗಿದ್ದಾರೆ. ಮತ್ಯಾರೂ ಅಲ್ಲ, ಸಚಿನ್ ಪ್ರತಾಪ್. You Mumba ಪರವಾಗಿ ಪ್ರೊ ಕಬಡ್ಡಿಯಲ್ಲಿ ಆಡಿದವರು, ಅನೇಕ ರಾಷ್ಟ್ರೀಯ ಚಾಂಪಿಯನ್ಶಿಪ್ಗಳಿಗೆ ಪಂದ್ಯಾವಳಿಯಲ್ಲಿ ಆಡಿದವರು, ನಮ್ಮೂರಿನ ಹೆಮ್ಮೆಯ ಕಬಡ್ಡಿ ಪ್ರತಿಭೆ ಸಚಿನ್ ಪ್ರತಾಪ್ ನಮ್ಮೊಂದಿಗಿದ್ದಾರೆ. ನಮಸ್ತೆ ಸಚಿನ್. ನೆನಪು ಮಾಡಿಕೊಳ್ತಾ ಇದೆ, 12 ವರ್ಷದ ಹಿಂದೆ ಇದೇ ಗ್ರೌಂಡಲ್ಲಿ ಪಂದ್ಯಾಟ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಆಗ ಏನು ಮಾಡ್ತಾ ಇದ್ರಿ ನೀವು?
ಅವಾಗ ನಾವು ನೈನ್ತ್ ಏನೋ ಇದ್ವಿ. ಆ ಟೈಮಲ್ಲಿ ಮ್ಯಾಚ್ ಆಗ್ತಿತ್ತು. ಮ್ಯಾಚ್ ಆಗ್ಬೇಕಾದ್ರೆ ಇದೇ ಸುಣ್ಣ ಮತ್ತು ನೀರು ವ್ಯವಸ್ಥೆ ಎಲ್ಲ ಮಾಡ್ತಿದ್ವಿ. ಕೋರ್ಟಲ್ಲಿ ಸುಣ್ಣ ಬಳ್ದು ಇದನ್ನ ಕ್ಲೀನ್ ಮಾಡ್ತಿರೋ ವ್ಯವಸ್ಥೆ ಮಾಡ್ತಿದ್ವಿ. ಈಗ
12 ವರ್ಷಗಳ ನಂತರ ಇವತ್ತು ಮತ್ತೆ ಈ ಅಂಗಣಕ್ಕೆ ಬಂದಿದ್ದೀರಿ. ಬರುವುದಕ್ಕೆ ಮುಂಚೆ ಕೂಡ ಬಹುಶಃ ಪ್ರೊ ಕಬಡ್ಡಿಯಲ್ಲಿ ಆಡಿದಂಥ ಒಂದು ಕೀರ್ತಿಗೆ ಭಾಜನರಾಗಿದ್ದೀರಿ. ಏನು ಅನ್ನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ ಸರ್. 12 ವರ್ಷ ಆದಮೇಲೆ ಮತ್ತೆ ಇದೇ ಗ್ರೌಂಡಲ್ಲಿ ಆಡ್ತಿರೋದು ತುಂಬ ಖುಷಿ ಅನಿಸ್ತಿದೆ. ಮತ್ತು ನಾವು ಓದಿದ ಸ್ಕೂಲು ಇದೇ ಸ್ಕೂಲು, ಇದೇ ಗ್ರೌಂಡಲ್ಲಿ ಆಟ ಆಡಿದ್ದು. ಈಗ ಮತ್ತೆ ಪ್ರೊ ಕಬಡ್ಡಿ ಎಲ್ಲ ಆಡಿ ಆದಮೇಲೆ ಈಗ ಇದೇ ಗ್ರೌಂಡಲ್ಲಿ ಆಡ್ತಿರೋದು ತುಂಬ ಖುಷಿ ಅನಿಸ್ತಿದೆ.
ಒಂದು ಕ್ರೀಡಾ ಜರ್ನಿಯನ್ನು ಒಮ್ಮೆ ಮೆಲುಕು ಹಾಕಿದಾಗ ಹೇಗೆ ಈ ಕ್ರೀಡೆಗೆ ಆಸಕ್ತಿ ಬಂದದ್ದು ಹೇಗೆ, ಅಥವಾ ಕಬಡ್ಡಿಯ ಮೊದಲಿಂದ ಆಸಕ್ತಿ ಇತ್ತ?
ಕ್ರೀಡಾ ಜರ್ನಿ ಕಬಡ್ಡಿ ಮೊದಲು ಅಂದರೆ ಆಸಕ್ತಿ ಇತ್ತು, ಬಟ್ ಖೋಖೋದಲ್ಲೇ ಆಡ್ತಿದ್ದಿದ್ದು. ಪ್ರೈಮರಿಯಿಂದ ಹೈಸ್ಕೂಲ್ವರೆಗೆ ಖೋಖೋನೇ ಆಡ್ತಿದ್ವಿ. ಹೈಸ್ಕೂಲಿಂದ ಮೇಲೆ ಕಬಡ್ಡಿ ಆಡ್ತಿದ್ವಿ, ಬಟ್ ಫುಲ್ ಟೈಮ್ ಖೋಖೋನೇ ಆಡ್ತಿದ್ವಿ. ಕಬಡ್ಡಿ ಮ್ಯಾಚ್ಗಳು ಆಡೋಕ್ಕೆ ಸ್ಟಾರ್ಟ್ ಮಾಡಿ ಆಮೇಲೆ SDM ಹೋಗಿ ಅಲ್ಲಿಂದ ಕಬಡ್ಡಿ ಆಡಿ ಇವಾಗ ಕಬಡ್ಡಿಯಲ್ಲಿ ಜಾಬ್ ಆಗಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದೆ.
ಓಕೆ, ಅನೇಕ ರಾಷ್ಟ್ರೀಯ ಪಂದ್ಯಾವಳಿಗಳನ್ನು ಕೂಡ ಆಡಿದ್ದೀರಲ್ವಾ? ಎಲ್ಲಿ ಎಲ್ಲ ಆಡಿದ್ರಿ?
ಹೌದು ಸರ್, ಈಗ ದುಬೈ ಮ್ಯಾಚ್ ಆಡಿದ್ದೇವೆ, ಮತ್ತು ಜೈಪುರ್, UP nationals, ಮತ್ತು ತಮಿಳ್ನಾಡು, ಕೇರಳ ತುಂಬ ಕಡೆ ಮ್ಯಾಚ್ಗಳು ಆಡಿದ್ದೇವೆ.
ಜೊತೆಗೆ ಕರ್ನಾಟಕ ತಂಡಕ್ಕಾಗಿ ಕೂಡ ತಮ್ಮ ಸೇವೆ ಸಂದಿದೆ.
ಹಾಂ, ಕರ್ನಾಟಕ ತಂಡಕ್ಕಾಗಿ 2 ವರ್ಷವನ್ನು ಪ್ರತಿನಿಧಿಸಿದೆ. ಮತ್ತು all India inter university, south zone inter ಯೂನಿವರ್ಸಿಟಿಯನ್ನು ಪ್ರತಿನಿಧಿಸಿದೆ. ಮತ್ತು ಪ್ರೋ ಕಬಡ್ಡಿಗೆ ಯು ಮುಂಬೈಯನ್ನು ಪ್ರತಿನಿಧಿಸಿದೆ.
ಈ ಪ್ರೊ ಕಬಡ್ಡಿಯ ಬಗ್ಗೆ ಒಂದು ಎರಡು ಮಾತಲ್ಲಿ ಹೇಳುವುದಾದರೆ?
ಪ್ರೋ ಕಬಡ್ಡಿ ಬಗ್ಗೆ ಅಂದರೆ ಎರಡು ಮಾತಲ್ಲಿ ಅಂದರೆ ಇದು ಎಲ್ಲ ಕಬಡ್ಡಿ ಪ್ಲೇಯರ್ದೊಂದು ಡ್ರೀಮ್. ಈ ಡ್ರೀಮ್ ಸಕ್ಸೀಡ್ ಆಗೋಕ್ಕೆ ಎಲ್ಲರ ಕೈಯಲ್ಲಿ ಆಗಲ್ಲ. ನಂಗೆ ಅದೊಂದು ಭಾಗ್ಯ ಸಿಕ್ಕಿದೆ ಅಂದರೆ it's memorable.
ಖಂಡಿತವಾಗಿಯೂ. ಮುಂದಿನ ಗುರಿ ಸಚಿನ್
ಇನ್ನೂ ಆದಷ್ಟು ಕಬಡ್ಡಿ ಅಚೀವ್ಮೆಂಟ್ ಮಾಡಿ ಕಬಡ್ಡಿಯಲ್ಲಿ ಚೆನ್ನಾಗಿ ಆಡೋ ಪ್ಲೇಯರ್ಸಿಗೆ ಹೆಲ್ಪ್ ಮಾಡಬೇಕು ಅಂತ ತುಂಬ ಆಸಕ್ತಿ ಇದೆ.
ಹೇಗೆ ಸಪೋರ್ಟ್ ಮಾಡ್ತಾರೆ? ಮನೆಯಲ್ಲಿ ಇರ್ಬೋದು, ಊರಲ್ಲಿ ಇರ್ಬೋದು, ಅಥವಾ ನಿಮ್ಮ ಕೋಚ್ಗಳಿರ್ಬೋದು?
ತುಂಬ ಅಂದರೆ ಯಾವ ರೀತಿ ಅಂದರೆ, ಈಗ ಸ್ಕೂಲ್ ಲೆವೆಲಲ್ಲಿ ಆಡ್ಬೇಕಾದ್ರೆ ಅಷ್ಟೇ ಕೋಚ್ಗಳು ತುಂಬ ಸಪೋರ್ಟ್ ಮಾಡ್ತಾರೆ. ಹಾಗೆ ಮುಂದೆ ಹೋಗ್ಬೇಕಾದ್ರೆ ಮನೆಯಲ್ಲಿ ಯಾವುದೇ ಕಷ್ಟ ಬಂದರೂ ಹಿಂದೆ ನಿಂತು ನಾವು ಇದ್ದೇವೆ, ಮಾಡು ನೀನು, ಏನಾಗಲ್ಲ ಅಂತೇಳಿ ಸಪೋರ್ಟ್ ಮಾಡ್ತಿದ್ರು. ಅದು ನಮಗೆ ಧೈರ್ಯ ಕೊಡುತ್ತೆ. ಇಲ್ಲಾಂದರೆ ಔಟ್ಸೈಡ್ ಮ್ಯಾಚಿಗೆ ಹೋಗುವಾಗ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ, ಖರ್ಚುಗಳೆಲ್ಲ ಜಾಸ್ತಿ ಆಗ್ತಿರುತ್ತೆ. ಅದನ್ನೆಲ್ಲ ಮ್ಯಾನೇಜ್ ಮಾಡಿಕೊಂಡು ತುಂಬ ಕಷ್ಟದಿಂದ ಬಂದಿರೋದ್ರಿಂದ ಮನೆಯಲ್ಲಿ ಅದನ್ನು ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಒಂದು ಟೂರ್ನಮೆಂಟಿಗೆ ಹೋಗ್ತೇವೆ ಅಂದರೆ 1,000 2,000 ಖರ್ಚಿರ್ತದೆ. ಅದನ್ನೆಲ್ಲ ಮ್ಯಾನೇಜ್ ಮಾಡಿಕೊಂಡು ತುಂಬ ಕಷ್ಟ ಆಯಿತು. ಈಗ
ಯಾವತ್ತಾದ್ರೂ ಅಂದುಕೊಂಡಿದ್ರಾ ಇಂಥ ಒಂದು ದೊಡ್ಡ ಚಾಂಪಿಯನ್ಶಿಪ್ಗಳಲ್ಲಿ ಭಾಗವಹಿಸ್ತೇನೆ ಅಂತ? ಡ್ರೀಮ್ ಇತ್ತಲ್ವಾ?
ಡ್ರೀಮ್ ಇತ್ತು ಸರ್, ಬಟ್ ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ. ಡ್ರೀಮು ಈಗ ಸಕ್ಸೀಡ್ ಆಗಿದೆ. ನಿಜವಾಗ್ಲೂ ಅದು ಆಗುತ್ತೆ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಅವಾಗೆಲ್ಲ ಒಂದು ಟೂರ್ನಮೆಂಟ್ಗೆ ಹೋಗೋಕ್ಕೂ ಕಾಸಿರಲಿಲ್ಲ. ಮ್ಯಾಚಿಗೆ ಹೋಗ್ತಿದ್ವಿ, ಮ್ಯಾಚಿಗೆ ಗೆದ್ದರೆ ಮಾತ್ರ ರಿಟರ್ನ್ ಬರೋಕ್ಕೆ ಅಮೌಂಟ್ ಇರ್ತಿತ್ತು, ಇಲ್ಲಾಂದರೆ ಬರೋಕ್ಕೆ ಅಮೌಂಟ್ ಇರಲಿಲ್ಲ. ಆ ಥರ ಪರಿಸ್ಥಿತಿಗಳು ಬಂದಿತ್ತು ನಮಗೆ.
ಈಗ ಎಲ್ಲಿ ನೀವು ಸೇವೆ ಮಾಡ್ತಾ ಇದ್ರಿ?
ಈಗ ಬೆಂಗಳೂರಲ್ಲಿ ಪೊಲೀಸ್ ಕೋಟಾದಲ್ಲಿ ಜಾಬ್ ಆಗಿದೆ. ಕೋರಮಂಗಲದಲ್ಲಿ ಸ್ಪೋರ್ಟ್ಸ್ ಇದರಲ್ಲಿ ಬೋರ್ಡಲ್ಲಿ ಇದ್ದೀನಿ.
ಓಕೆ ಸಚಿನ್, ಇನ್ನಷ್ಟು ಯಶಸ್ಸು ತಮ್ಮದಾಗಲಿ. Okay, thank you.
Thank you.
ಇದು ಐವರ್ನಾಡಿನ ಕುವರ ಸಚಿನ್ ಪ್ರತಾಪ್ ಅವರ ಕನಸುಗಳು ಮತ್ತು ಅವರು ಅವರ ಕ್ರೀಡೆಯ ಫ್ಲ್ಯಾಶ್ ಬ್ಯಾಕನ್ನು, ಅವರ ಟ್ರ್ಯಾಕ್ ರೆಕಾರ್ಡನ್ನು ಎಲ್ಲವನ್ನು ಕೂಡ ನೆನಪು ಮಾಡಿಕೊಂಡಿದ್ದಾರೆ. Camera person Kaushik Ram Ballakka, reporter Ganesh Kukkudadi ಜೊತೆ ಐವರ್ನಾಡಿನಿಂದ ದುರ್ಗಾಕುಮಾರ್ ನಾಯಕರೇ, Suddinewssullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.